ದಲಿತರ ಮ್ಯಾಗ ಇಷ್ಟು ದೌರ್ಜನ್ಯ ಮಾಡ್ತಾರೆ. ದಯವಿಟ್ಟು ಆಕ್ಷನ್ ಮಾಡ್ಬೇಕು ನೀವು.
ಆಕ್ಷನ್ ನೀವೇ
ಮಾಡ್ಬೇಕು ನೀವು. ನಮ್ಮ ಮ್ಯಾಗ ಬಾಳ ಅಲ್ಯಾಗ ಕಚ್ಚೈತಿ. ನಾವು ಬದುಕಕ್ಕೆ ಬಾಳ ತ್ರಾಸ ಆಗೈತಿ.
ನಾವ್ ಹೆಸರು ಕೊಡ್ತೀವಿ, ಎಲ್ಲ ಕೊಡ್ತೀವಿ, ನೀವೇ ಕಂಪ್ಲೇಂಟ್
ನಮ್ಮನ್ನ ಈ ಕಡೆಗೆ ಬರಗುಡ್ಕೊಡ್ರು.
ಈಗ ನಿಮ್ಗೆ ಪ್ರೊಟೆಕ್ಟ್ ಆಕ್ಷನ್ ಹಾಕಿ F I R ಇದು ಮಾಡಿಸ್ತೀರಿ ಅಂದ್ರೆ ನೀವು ಪೊಲೀಸ್ ಪಿ ಎಸ್ I
sir sir sir
ನೀವು
sir sir
ಅಲ್ಲ, ಇಲ್ಲ, ನಿಮ್ಗೆ
ಈಗ ಮೂರ್ ಜನ ಐತೆ.
sir.
ಪ್ರಕಾರ ನಾನು ಅವ್ರ ಜೊತೆ ಮಾತಾಡ್ತೀನಿ.
ದಯವಿಟ್ಟು
ಸ್ಥಳ ನಿಗದಿ ಆಗತ್ತೆ, ಇಷ್ಟು ಬೇಗ ಅಂತ ಮಾಡಕ್ ಆಗಲ್ಲ.
ನಿಗದಿ ಆಗಿಲ್ಲ ಇಲ್ಲಿ. ನಿಗದಿ ಸ್ಮಶಾನ ಇಲ್ಲೇ ಅಂತ ನಿಗದಿ ಆಗಿಲ್ಲ ಸರ್.
ಅಲ್ರಿ, ನಿಗಿದ ಆಮೇಲೆ ರೀ.
ಅದು ಗ್ರಾಂಟ್ ಆಗೈತೆ ಸರ್, ಭೂಮಿ ಅಂತಲ್ಲ ಅಂತ
ಸ್ಮಶಾನ ಗ್ರಾಂಟ್ ಆಗಿದೆ ರೀ.
ಅಲ್ರಿ, ಇಂತಲ್ಲ.
ತೋರಿಸಿಲ್ಲ.
ಶಾಲೆ ಇಲ್ಲ ಅಂತಾನೆ ಹೇಳಿಲ್ಲ. ಶಾಲೆನ ಶಾಲೆನೇ ಹೇಳಿಲ್ಲ.
ಹೇಳಿಲ್ಲ, ಹೇಳಿಲ್ಲ. ಮತ್ ನಮಗೆ ಬೇಕ್ರಿ ನ್ಯಾಯ ಬೇಕು, ನಮಗೆ ನ್ಯಾಯ ಬೇಕಲ್ಲ ಸರ್, ನ್ಯಾಯ ಬೇಕಲ್ಲ.
ಸ್ಮಶಾನ ಇಲ್ಲ ನೋಡ್ರಿ, ಶಾಲೆನೇ ಇಲ್ಲ ಅಂತ ಹೇಳಿಲ್ಲ, ಸ್ಮಶಾನ ಇಲ್ಲ ಅಂತ ಹೇಳಿಲ್ಲ, ಗೊತ್ತಿಲ್ಲ ಅದಕ್ಕೆ.
ಹೇಳಿಲ್ರಿ. ಸ್ಕೂಲ್ ಆಲ್ರೆಡಿ ಆಗಿ ಕಟ್ಟಿಬಿಟ್ಟೈತಲ್ರಿ, ಕಟ್ಟಿ ನಡೆದು ಬಿಟ್ಟೈತಲ್ರಿ.
ಈ ಈ ಸ್ಮಶಾನ ಆ ಶಾಲೆನ ನಮ್ಮ ಎಂಡವರಲ್ಲಿ ಇದು ಮಾಡಿಲ್ಲ ಅಂದ್ರೆ ಎಲ್ಲಿ ಬರೀ ಕಟ್ತೀವಿ ಅಂತ ಅವ್ರಿಗೆ ಇದಾಗಿಲ್ಲ ಅವ್ರಿಗೆ.
ಆಗಿಲ್ಲ ಬಿಡು ಸರ್,
ಒಂದೇತ ಸ್ಮಶಾನ ಇಲ್ಲಿ ತನನೇ ಕೊಟ್ಟಿರ್ಬೋದು, ಅವ್ನ ಇಲ್ಲಿನೇ ಉಳುಮೆ ಮಾಡ್ಬೋದು ಅವನ್ನ ಸ್ಮಶಾನ ಅಂತಂದ್ರೆ.
ಮಾಡ್ಬೋದು ಸರ್ಕಾರಿ.
ಹಾಗಾಗಿ ಸ್ಮಶಾನ ಎಲ್ಲಿ ಬರುತ್ತೆ ಅಂತೇಳಿ ಅವ್ರಿಗೆ ನಕಾಶೆ ಆಗಿಲ್ಲ. ಅಲ್ಲಿ ಇಲ್ಲಿ ಬರ್ಬೋದು ಅವ್ರದ್ದು, ಅಲ್ಲಿ ಬರ್ಬೋದು.
ಹ್ಮ್ ಅಲ್ರಿ ಅಲ್ರಿ ಅಲ್ಲಿ ಬರ್ಬೋದು ಇಲ್ಲಿ ಬರ್ಬೋದು ಅಂತ ನಾವು ಅವರು ತೀರ್ಮಾನ ಮಾಡಿದ ಮಕ್ಳ ಅದು.
ಹಾಗಾಗಿ ಇದ ತೊಂದರೆ ಆಗ್ತದೆ. ನೀವು ತೀರ್ಮಾನ ನೀನಲ್ಲ ತೀರ್ಮಾನ ಮಾಡೋದು, ನಾನ್
ಇಲ್ಲಿ ಸ್ಕೂಲ್ ಅಲ್ರಿ ಅಲ್ರಿ ಊರಾರು
ಅಲ್ರಿ ಸರ್ಕಾರ, ನೀವೇ
ತೀರ್ಮಾನ ಮಾಡೋದು,
ಊರಾರು
ಸರ್ಕಾರ ನೀವೇ ತೀರ್ಮಾನ ಮಾಡ್ರಿ ಸರ್.
ನಾನಲ್ಲ.
ಹೇಳ್ರಿ ಹೇಳ್ರಿ ಸರ್.
ಸ್ಮಶಾನ ಗ್ರಾಂಟ್ ಆಗಕ್ಕಿಂತ ಅವಾಗ ಏನ್ ಮಾಡ್ತಾ ಇದ್ದೀರಿ? ಸ್ಮಶಾನ ಆಲ್ರೆಡಿ ಗ್ರಾಂಟ್ ಆಗಿದೆ ಈ ಸರ್ವೆ ನಂಬರ್ ಅಲ್ಲಿ.
ಆಗ್ಲ್ರಿ, ತಪ್ಪಲ್ಲ, ಆಗ್ಲಿ.
ಆಗೈತ್ರಿ.
ಈಗ ಏನ್ ಮಾಡೋದು ಈಗ?
ಅಲ್ಲಿ ಇದ್ರ ಕಂಡಪಟ್ಟಿ ಭೂಮಿ ಐತಲ್ರಿ, ಸಾಲಿ ಬಂದು ಬೇಡ ಅಂತ ಹೇಳಕತ್ತೀವಿ.
ಐತೆ ಐತಲ್ರಿ, ಬೇರೆ ತಲೆ ಮಾಡ್ರಿ, ಆ ಕಡೆ ಮಾಡ್ರಿ, ಆ ಕಡೆ ಹಳದ್
ಇಲ್ಲ ಇಲ್ಲ, ಈಗ
ಇಲ್ಲಿ ಅಲ್ರಿ, ಯಾರಿಗಿನ ಬಡವರಿಗೆ ಹೊಲ ಕೊಡ್ರಿ.
ಬೇಕಲ್ಲ ಆ ಕಡೆ ಮಾಡ್ರಿ.
ಅಲ್ರ ಇಲ್ಲಿ ಸ್ಮಶಾನ ಬರತ್ತಲ್ಲ.
ಯಾರಿಗೆ ಬಡವರಿಗೆ ಮನೆ ಮನೆ ಜಾಗ ಮಾಡ ಮನೆ ಜಾಗ ಕೊಡ್ರಿ
ಕೊಡ್ತಾರ ಇಲ್ಲಿ ಸಾಲಿ ಬಗಲ ಮಾತ್ರ,
ಏ ಮಾಡ್ತಾ ಇದಾರಲ್ಲಪ್ಪ ಈಗ ಅಲ್ಲಿ.
ಬಡವರಿಗೆ. ಅಲ್ಲಿ ಬಡವರಿಗೆ ಜಾಗ ಕೊಡ್ರಿ.
ಸಾಲಿ ಬಗಲ ಮಾತ್ರ ಬೇಡ ಸರ್,
ನೀವ್ ನೀವ್ ಹೇಳಂಗಿಲ್ಲ, ಕೇಳದ ನಾವು ಇಲ್ಲಿ ಕೇಳೀವಿ.
ಅಂದ್ರೆ ನೀವು ನೀವು ಹೇಳ್
ನೀವೇನು ಇಲ್ಲಿ ಜಗಳ ಎರಡು ಸಮನ್ವಯ ಕೂಡ್ಬೇಕಂತ ಬಂದಿವಿ.
ಶಾಲೆ ಬಗಲ ಮಾತ್ರ ಬೇಡ ನೋಡಪ್ಪ.
ಹ್ಞೂ ಹ್ಞೂ
ಶಾಲೆ ಇಲ್ಲಿ ತಾನಂತೂ ಬರಲ್ಲ ಅದು ಶಾಲೆ.
ಅದನ್ನ ಬಿಟ್ಟು ಬಿಡ್ರಿ ನೀವು.
ಶಾಲೆ ಇಲ್ಲಿ ತಾನ ಶಾಲೆ ಯಾವ್ದು ಯಾರು ಕೊಟ್ಟಿದ್ರೆ ಕಂಪ್ಲೇಂಟ್ ಮಾಡ್ತಾ ಇದೀವಿ.
ಅಲ್ಲಿ ಮಕ್ಳಿಗೆ ಜಾಗ ಕೊಡ್ರಿ ಅವ್ರಿಗೆ.
ಶಾಲೆ ಕೂಡ ಶಾಲೆನೇ ಇಲ್ಲಿ ತಾನ ಬರಲ್ಲ, ಶಾಲೆ ಇಲ್ಲಿ ತಾನ ಬರಲ್ಲ.
ಹಾ, ನೀವು ಕಂಪ್ಲೇಂಟ್ ಮಾಡ್ರಿ. ಹ್ಮ್
ಇದು ಅವ್ನು ಹೆಚ್ಚುವರಿ ಕಟ್ಟಿರೋದು ಯಾರು ಅಂತ ಅದನ್ನೇ ಪತ್ತೆ ಹಚ್ತೀವಿ.
ಹ್ಮ್
ಅದು ಈ ತರ ಬಂತಂದ್ರೆ ಇದನ್ನೇ ಹೊಡೆದಾಕ್ತಿವಿ. ಎಲ್ಲಿ ತಾನ ಶಾಲೆ ಅದ ಅಲ್ಲಿ ತಾನ ಅಷ್ಟೇ ಶಾಲೆ.
ಅಲ್ಲಿ ಮಾಡ್ರಿ ಮಾಡ್ರಿ ಮಾಡ್ರಿ.
ಸ್ಮಶಾನ ಇದ್ರೆ ಎಲ್ಲಿದೆ ಇಲ್ಲಿ ಕೊಡ್ತೀವಿ ಕೊಡ್ತೀವಿ, ಅದು ಗೊತ್ತಿಲ್ಲ. ನೀವೆಲ್ಲ ಅಬ್ಜೆಕ್ಷನ್ ಬಂದದ್ರಿಂದನೇ ಹೊಸ ಸ್ಮಶಾನಕ್ಕೆ ರೆಡಿ ಮಾಡಿ ಅಂತ ಹೇಳ್ತಿದೀವಿ.
ಹ್ಞೂ ಹ್ಞೂ
ಸ್ಮಶಾನ ಗ್ರಾಂಟ್ ಆದ ನಂತರ ಈ ಸ್ಮಶಾನ ಕ್ಯಾನ್ಸಲ್ ಆಗ್ತದೆ. ಅದು ಬಿ ರೆಡಿ ಮಾಡಿದ್ ನಾವು ಈಗಲೇ ಈಗಲೇ ಅಂತಂದ್ರೆ ಎಲ್ಲಿದ್ದಾರೆ?
ಅಲ್ಲ ಸರ್, ಇಲ್ಲೇ ಅಲ್ರಿ ಈಗ ಅಲ್ರ
ಅಲ್ರಿ,
ನೀವು ಸದ್ಯಕ್ಕೆ ಇಲ್ಲಿ ಮಾಡ್ಕೊಡ್ತಲ್ಲ ಸರ್, ನಾವ್ ಏನಾರ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ,
ಇಲ್ಲಿ ಸದ್ಯಕ್ಕೆ ಇಲ್ಲಿ ಬ್ಯಾಡ್ರಿ.
ಮೊದ್ಲಿಂದ ಇಟ್ಟಂಗ್ ಬಂದಾರ ಇಲ್ಲ, ಮೊದ್ಲಿಂದ ಇಲ್ಲೇ ಮಾಡ್ಯಾರ ಜನ.
ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಸರ್, ಇಲ್ಲಿ ಮಾತ್ರ ಮಾಡ್ಕೊಡಿ ಸರ್,
ಮೊದ್ಲಿಂದ ಇಲ್ಲೇ ಎಂಡ್ ಮಾಡ್ಕೊಂತಾರ
ಇಲ್ಲ ರೇ, ಇಲ್ಲ ರೇ, ಇದೇ ಫಸ್ಟ್
ಇಲ್ಲಿ ಮಾತ್ರ ಮಾಡ್ಕೊಡಿ ಸರ್.
ಯಾವ ಇದೇ ಫಸ್ಟ್ ಏನ ತಂದದ್ದು?
ನೀವು ನೀವ್ ಹೇಳಿದ್ಮೇಲೆ ನಾವು ಕೇಳೋದು ಇದೇ ಫಸ್ಟ್ ಈಗ.
ಹೇಳಿ ಈಗ.
ಮರು ಸರ್ ನೀವು ನಮ್ಮ
ಶಾಲೆ ಬಗಲ ಮಾತ್ರ ಮಾಡ್ಕೊಡಿ ಸರ್.
ಸಾಲಾಗಿಲ್ರಿ. ನಾನೇನ್ ಮಾತಾಡ
ನಮ್ಗೆ ಅದೇ ಮಾಡ್ರಿ ಸರ್.
ಒಂದ್ ಮಿನಿಟ್.
ನಾನು ಏನ್ ಮಾತಾಡ?
ಸರ್ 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 ಬೇಕೇ ಬೇಕಾ, ಬೇಕೇ ಬೇಕಾ?
ಹೌದಾ? ಸತ್ತಿನ ನಾನು ಈ ಜನರ ಜಂಜಾಟ ಸಾಕಂತೇಳಿ, ಚಿಕ್ಕಮಗಳೂರು ಜಂಜಾಟ, ಗೋಪುರ ಜಂಜಾಟ, ಇನ್ನೊಂದು ಇನ್ನೊಂದು ದೇಶದ ಜಂಜಾಟ ಬೇಡ ಅಂದ್ರೆ ಸತ್ಬಿಟ್ಟನವ ಪಾಪ ಅವನಿಗೆ. ನೆಮ್ಮ.